ಮೂಡಾ ಪ್ರಕರಣದಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಅನ್ನೋದು ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಗದಗ್ನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆ. ಯಾವುದೇ ಸತ್ಯಾಂಶ ಇಲ್ಲ ಅಂದ್ರೆ ಇಷ್ಟು ದೊಡ್ಡ ಚರ್ಚೆ ಆಗ್ತಾ ಇರಲಿಲ್ಲ. ಅದರಲ್ಲಿ ಏನೋ ಇಲ್ಲ ಅಂದ್ರೂ ಇಂಡಿಪೆಂಡೆಂಟ್ ಆಗಿ ತನಿಖೆ ಮಾಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರೆ? ತನಿಖೆ ಮಾಡೋದಿದ್ರೆ ಮೂಡಾದಲ್ಲಿ ಎಕ್ಸ್ಚೇಂಜ್ ಸೈಟ್ಗಳು ಯಾವ್ಯಾವು ಇದೆ, ಆ ಸಂದರ್ಭಗಳಲ್ಲಿ ಯಾರ್ಯಾರಿಗೆ ಕೊಟ್ಟರು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಸಿಬಿಐಗೆ ಕೊಡಲಿ, ಹಗರಣ ಇಲ್ಲ ಆದ್ರೆ ಯಾಕೆ ಭಯ ಪಡ್ತೀರಿ? ಎಕ್ಸ್ಚೇಂಜ್ ಸೈಟ್ ಅನ್ನ ಯಾವ ಲೇಔಟ್ನಲ್ಲಿ ಪಡೆಯಬೇಕು? ಕಾನೂನಿದೆ, ಆ ಕಾನೂನು ಉಲ್ಲಂಘನೆ ಆಗಿದೆ. ನಮ್ಮ ಪಕ್ಷದವರು ಸ್ಪಷ್ಟವಾಗಿ ಓದಿ ಹೇಳಿದ್ದಾರೆ ಯಾವ ಕಾನೂನು ಉಲ್ಲಂಘನೆ ಆಗಿದೆ ಅಂತ. ತೊಂಬತ್ತೆರಡು ತೊಂಬತ್ಮೂರರ ಉಲ್ಲಂಘನೆ ಆಗಿದೆ, ಮೇಲ್ನೋಟಕ್ಕೆ ಉಲ್ಲಂಘನೆ ಆಗಿರುವುದು ಸ್ಪಷ್ಟವಾಗಿದೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
Sir, ಇಡೀ ವಶಕ್ಕೆ ಪಡೆದುಕೊಂಡೈತೆ.
ಸರ್, ಈಗ ಮೂಡಾದಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಆ, ವಿಪಕ್ಷಗಳು ಒಂದು ರಾಜಕೀಯ ದ್ವೇಷದಿಂದ ಈ ತರ ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೆ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಈಗ ಯಾವುದೇ ಸತ್ಯಾಂಶ ಇಲ್ಲ ಅಂತಂದರೆ ಇಷ್ಟು ದೊಡ್ಡ ಚರ್ಚೆ ಆಗ್ತಾ ಇರಲಿಲ್ಲ, ನಂಬರ್ ಒನ್. ಅದರಲ್ಲಿ ಏನು ಇಲ್ಲ ಅಂದರೆ ಇಂಡಿಪೆಂಡೆಂಟಾಗಿ ತನಿಖೆ ಮಾಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರೆ? ಇಂಕ್ವೈರಿ ಮಾಡೋದು ಬೇರೆ, ಇನ್ವೆಸ್ಟಿಗೇಷನ್ ಮಾಡೋದು ಬೇರೆ. ಇನ್ವೆಸ್ಟಿಗೇಷನ್ ಒಪ್ಪಿಸ್ಬೇಕು ಅದನ್ನು ಸಂಪೂರ್ಣವಾಗಿ. ಮೂಡಾದಲ್ಲಿ ಎಕ್ಸ್ಚೇಂಜ್ ಸೈಟ್ಗಳು ಯಾವ್ಯಾವ ಇದೆ, ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರು ಕೊಟ್ಟರು ಎಲ್ಲ ಸಂಪೂರ್ಣವಾಗಿ ಆಗಬೇಕು. ಸಿ ಬಿ ಐ ಕೊಡಲಿ. ಸಿ ಬಿ ಐ ಕೊಟ್ಟರೆ ತನಿಖೆ ಇದೆ, ಯಾವುದೂ ಹಗರಣ ಇಲ್ಲ ಅಂದ್ರೆ ಯಾಕೆ ಭಯ ಪಡ್ಕೋಬೇಕು? ಇದು ನನ್ನ ಪ್ರಶ್ನೆ.
ಇಲ್ಲ, ಅದನ್ನ ಯಾವುದೇ ಕಾನೂನು ಏನು ಉಲ್ಲಂಘನೆ ಆಗಿದೆ ತೋರಿಸ್ಕೊಳ್ಳಿ. ವಿನಾಕಾರಣ ಬರೀ ದ್ವೇಷದ ರಾಜ ಏನು ದ್ವೇಷದ ಆರೋಪ, ರಾಜಕೀಯ ಹುನ್ನಾರ ಇದೆ ಅದರಲ್ಲಿ ಆರೋಪದಲ್ಲಿ ಅಂತ.
ಭಾಳ ಸ್ಪಷ್ಟ ಭಾಳ ಭಾಳ ಸ್ಪಷ್ಟವಾಗಿ ನೀವೇ ಹೇಳ್ತಿರಲ್ರಿ, ಮಾಧ್ಯಮದವರು ತೋರಿಸ್ಕೊಟ್ಟಿದ್ದೀರಿ.
ಸರ್, ನಾವು ಇಲ್ಲಿ ಸಿದ್ದರಾಮಯ್ಯ ಅವರು ಈ ಮಾತು ಹೇಳ್ತಾ ಇದ್ದಾರೆ.
ಒಂದು ನಿಮಿಷ ರೀ, ಅಲ್ಲಿ ಸಿದ್ದರಾಮಯ್ಯ ಅವ್ರು ಅವ್ರು ಬೇಕಾದ್ದು ಹೇಳಿ, ನೀವು ಮಾಧ್ಯಮದವ್ರು ಪ್ರಶ್ನೆ ಕೇಳ್ಬೇಕು ಅವ್ರಿಗೆ, ನೀವು ಕೇಳೋದಿಲ್ಲ. ಮಾಧ್ಯಮದವ್ರು ಅವ್ರಿಗೆ ಸರಿಯಾಗಿ ಪ್ರಶ್ನೆ ಕೇಳೋದಿಲ್ಲ. ಇವತ್ತು ಎಕ್ಸ್ಚೇಂಜ್ ಸೈಟನ್ನು ಯಾವ ಲೇಔಟಲ್ಲಿ ಪಡ್ಕೋಬೇಕು ಕಾನೂನಿದೆ, ಆ ಕಾನೂನು ಉಲ್ಲಂಘನೆ ಆಗಿದೆ. ಭಾಳ ಸ್ಪಷ್ಟವಾಗಿ ನಮ್ಮ ಪಕ್ಷದವ್ರು ಓದಿ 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 ಹೇಳಿದ್ದಾರೆ ಯಾವ ಕಾನೂನು ಉಲ್ಲಂಘನೆ ಆಗಿದೆ, ನೈಂಟಿ ಟು ನೈಂಟಿ ತ್ರೀದು ಉಲ್ಲಂಘನೆ ಏನಾಗಿದೆ, ಆಮೇಲೆ ಫಿಫ್ಟಿ ಫಿಫ್ಟಿ ಅದಕ್ಕೆ ಕೊಡಬೇಕು, ಎದಕ್ಕಿಲ್ಲ, ಯಾವ ಲೇಔಟಲ್ಲಿ ಕೊಡಬೇಕು, ಅದೇ ಲೇಔಟಲ್ಲಿ ಕೊಡಬೇಕಂತಿದೆ, ಆ ಲೇಔಟಲ್ಲಿ ಕೊಟ್ಟಿಲ್ಲ. ಭಾಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಉಲ್ಲಂಘನೆ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ.